Welcome to Job Factory. ಇವತ್ತಿನ ಸೆಷನ್ನಲ್ಲಿ ನಾವು ದೇಶದ ವಿವಿಧ ರಾಜ್ಯಗಳ ವಿವಿಧ ಲೋಕಸೇವಾ ಆಯೋಗಗಳು ನಡೆಸುವ ವಿವಿಧ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ, ಬ್ರಾಹ್ಮಿ ಮತ್ತು ಖರೋಷ್ಠಿ ಲಿಪಿಗಳನ್ನು ಡಿಕೋಡ್ ಮಾಡಿದವರು ಯಾರು? ಯಾರು? ಜೇಮ್ಸ್ ಪ್ರಿನ್ಸೆಪ್. ಜೇಮ್ಸ್ ಪ್ರಿನ್ಸೆಪ್ರು 1837ರಲ್ಲಿ ಅಶೋಕನ ಬ್ರಾಹ್ಮಿ ಲಿಪಿ ಶಾಸನವನ್ನು ಡಿಕೋಡ್ ಮಾಡ್ತಾರೆ. ಎರಡನೇ ಪ್ರಶ್ನೆ, ಪ್ರಾಚೀನ ಭಾರತದ ಯಾವ ಲಿಪಿಯನ್ನು ಬಲದಿಂದ ಎಡಕ್ಕೆ ಬರೆಯುತ್ತಿದ್ದರು? ಬರೆಯುತ್ತಿದ್ದರು ಆಗಬೇಕು, ಸಾರಿ. ಯಾವುದು? ಖರೋಷ್ಠಿ ಲಿಪಿ. ಈ ಖರೋಷ್ಠಿ ಲಿಪಿ ಅಲ್ಲದೆ ಇತರ ಲಿಪಿಗಳು ಬಲದಿಂದ ಎಡಕ್ಕೆ ಬರುತ್ತಿದ್ದರು. ಅವು ಯಾವುವು ಅಂದ್ರೆ ಬ್ರಾಹ್ಮಿ ಮತ್ತು ಶಾರದಾ ಲಿಪಿಗಳು. ಮೂರನೇ ಪ್ರಶ್ನೆ, ಎಪಿಗ್ರಫಿ ಎಂದರೆ? What is epigraphy? Epigraphy is, epigraphy ಅಂದ್ರೆ ಶಿಲಾಶಾಸನಗಳ ಅಧ್ಯಯನ ಅಥವಾ ಸ್ಟಡಿ ಆಫ್ the inscription. ನಾಲ್ಕನೇ ಪ್ರಶ್ನೆ, Who is called the father of Indian archaeology? ಭಾರತೀಯ ಪುರಾತತ್ವ ಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಯಾರು? Alexander Cunningham. Alexander Cunningham 1861ರಲ್ಲಿ archaeology survey of India ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡಿ ಇದರಿಂದ ಪುರಾತತ್ವ ಸಂಪತ್ತಿನ ಅನ್ವೇಷಣೆ ಮಾಡೋಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಇವರನ್ನು ಫಾದರ್ ಆಫ್ ಇಂಡಿಯನ್ ಆರ್ಕಿಯಾಲಜಿ ಅಂತ ಕರಿತೀವಿ. ಐದನೇ ಪ್ರಶ್ನೆ, The Brahmi script was first deciphered by letters inscribed on. ಅಂದ್ರೆ ಬ್ರಾಹ್ಮಿ ಲಿಪಿಯನ್ನು ಮೊದಲ ಬಾರಿಗೆ ಯಾವುದರ ಮೇಲೆ ಕೆತ್ತಿದ ಅಕ್ಷರಗಳಿಂದ ಅರ್ಥೈಸಲಾಯಿತು? ಇದು UPPSC 2008ರಲ್ಲಿ ಕೇಳಿದ ಪ್ರಶ್ನೆ. ಆನ್ಸರ್ ಏನು? ಕಲ್ಲಿನ ಫಲಕಗಳು. ಕಲ್ಲಿನ ಫಲಕಗಳಂದ್ರೆ ಫರ್ಸಿಗಳಂತೀವಲ್ಲ ಅದು. ಇದನ್ನು ಜೇಮ್ಸ್ ಪ್ರಿನ್ಸೆಪರು 1837ರಲ್ಲಿ ಶಿಲಾಶಾಸನ ಆಧಾರದ ಮೇಲೆ ಅರ್ಥೈಸಿದರು.
ನೆಕ್ಸ್ಟ್ ಆರನೇ ಪ್ರಶ್ನೆ, ಅಶೋಕನ ಶಿಲಾಶಾಸನಗಳನ್ನು ಮೊದಲಿಗೆ ಓದಿದ ಪಂಡಿತ ಯಾರು? ಇದು UPPSC 2010ರಲ್ಲಿ ಕೇಳಿದ ಪ್ರಶ್ನೆ. ಅಶೋಕನ ಶಿಲಾಶಾಸನಗಳನ್ನು ಮೊದಲು ಓದಿದ ಪಂಡಿತ ಯಾರು? ಜೇಮ್ಸ್ ಪ್ರಿನ್ಸೆಪ್. 1837ರಲ್ಲಿ ಏನು ಬ್ರಾಹ್ಮಿ ಲಿಪಿಯನ್ನು ಡಿಕೋಡ್ ಮಾಡ್ತಾರೆ. ಡಿಕೋಡ್ ಮಾಡಿ ಅಶೋಕನ ಶಾಸನಗಳನ್ನು ಓದ್ತಾರೆ. ಈ ಅಶೋಕನ ಶಾಸನಗಳಲ್ಲಿ ಏನು ಹೆಚ್ಚಿಗೆ ಹೇಳ್ತಾರೆ? ಬುದ್ಧನ ಧಮ್ಮನೀತಿ, ಬೌದ್ಧ ಧರ್ಮದ ಕುರಿತ ಮಾಹಿತಿಗಳನ್ನು ಪ್ರಸಾರ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಏಳನೇ question, Pre Ashokan Brahmi script was found at. ಅಶೋಕನ ಪೂರ್ವ ಬ್ರಾಹ್ಮಿ ಲಿಪಿ ಪತ್ತೆಯಾದ ಸ್ಥಳ. ಅಶೋಕನ ಬ್ರಾಹ್ಮಿ ಲಿಪಿ ಪತ್ತೆಯಾದ ಸ್ಥಳ ಎಲ್ಲಿ ಅಂದ್ರೆ ಅನುರಾಧಾಪುರ. ಅನುರಾಧಾಪುರ. ಇದು ಅನುರಾಧಾಪುರ ಎಲ್ಲಿ ಐತೆ ಅಂದ್ರೆ ಶ್ರೀಲಂಕಾದಲ್ಲಿ ಐತಿ. ಶ್ರೀಲಂಕಾದಲ್ಲಿ ಐತಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, the Rigveda is. Rigveda ಅಂದ್ರೆ ಏನು? ಇದು UPದು RO ARO ಎಕ್ಸಾಮಲ್ಲಿ ಕೇಳಿದ್ದು 2016ರಲ್ಲಿ. ಋಗ್ವೇದ ಅಂದರೆ ಏನು? ಸ್ತುತಿಗಳ ಸಂಕಲನ ಅಥವಾ ಪದ್ಯಗಳ ಒಂದು ಸಂಗ್ರಹ. ಋಗ್ವೇದದಲ್ಲಿ 128 ಸೂಕ್ತಗಳದಾವ, ಅಂದ್ರೆ ಶ್ಲೋಕಗಳು. ಈ ಶ್ಲೋಕಗಳಲ್ಲಿ ಏನೈತಂದ್ರೆ ಪ್ರಕೃತಿಗಳು, ನಮ್ಮ ಪ್ರಕೃತಿ ಬಗ್ಗೆ, ನಿಸರ್ಗದ ಬಗ್ಗೆ, ದೇವತೆಗಳ ಬಗ್ಗೆ, ಸಾಮಾಜಿಕ ಹಾಗೂ ಧಾರ್ಮಿಕ ಜೀವನದ ಬಗ್ಗೆ ಕುರಿತು ಹೇಳ್ತಾವೆ. ಒಂಬತ್ತನೇ ಪ್ರಶ್ನೆ, which one of the following is oldest Veda? ಕೆಳಗಿನವುಗಳಲ್ಲಿ ಹಳೆಯದಾದ ವೇದ ಯಾವುದು? UPPSC 2010ರಲ್ಲಿ ಕೇಳಿದ ಪ್ರಶ್ನೆ ಯಾವುದು? ಋಗ್ವೇದ. ಇದು ಋಗ್ವೇದ ಏನು ಮಾನವ ಕುಲದ ಅತ್ಯಂತ ಹಳೆಯ ಸಾಹಿತ್ಯ. ನೆನ್ಪಿಟ್ಕೋಬೇಕು, ಇದು ಕೇಳ್ತಾರೆ. ನೆಕ್ಸ್ಟ್ ಕ್ವಶನ್ ಅದೇ ಐತೆ. ಈಗ 10ನೇ question, in which Vedic text the Varna is found for the first time? ವರ್ಣ ಪದ ಮೊಟ್ಟ ಮೊದಲು ಯಾವ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ? ಇದು UPPSC 2012ರಲ್ಲಿ ಕೇಳಿದ್ದು. ಎಲ್ಲಿ, ಯಾವ ಗ್ರಂಥದಲ್ಲಿ ಉಲ್ಲೇಖಿಸಲಾಗಿದೆ ವರ್ಣ ಎಂಬ ಪದ ಅಂದರೆ ಋಗ್ವೇದ. ಋಗ್ವೇದದ 10ನೇ ಮಂಡಲದಲ್ಲಿ. 10ನೇ ಮಂಡಲದಲ್ಲಿ ವರ್ಣ ವ್ಯವಸ್ಥೆ ಕುರಿತು ಉಲ್ಲೇಖ ಐತೆ. ಅಲ್ಲಿ ಸಮಾಜವನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ 4 ಭಾಗಗಳಾಗಿ ವಿಂಗಡಣೆ ಮಾಡಲಾಗುತ್ತದೆ. 11ನೇ ಪ್ರಶ್ನೆ, Purusha Sukta related to Varna system is originally found in. ವರ್ಣ ವ್ಯವಸ್ಥೆಗೆ ಸಂಬಂಧಿಸಿದ ಪುರುಷ ಸೂಕ್ತ ಮೂಲತಃ ಯಾವ ಗ್ರಂಥದಲ್ಲಿದೆ? ಸೇಮ್ ಕ್ವಶನು ಇದು CGPSC 2012, CGPSC Chhattisgarh Lok Sabha ಆಯೋಗದ್ದು.
ಋಗ್ವೇದ. ಸೇಮ್ ಕ್ವಶನ್, ಸ್ವಲ್ಪ ಸ್ಲೈಟಾಗಿ ಚೇಂಜ್ ಮಾಡಿದ್ದಾರೆ. ಓಕೆ, 12ನೇ ಪ್ರಶ್ನೆ. The compilation of which one of the following Vedas have been based on Rigveda? ಈ ಕೆಳಗಿನ ಯಾವ ವೇದಗಳ ಸಂಗ್ರಹಣೆ ಋಗ್ವೇದದ ಆಧಾರದ ಮೇಲೆ ರೂಪಿಸಲಾಗಿದೆ? ಅಂದ್ರೆ ಋಗ್ವೇದದಲ್ಲಿರುವ ವಿಷಯಗಳನ್ನು ಸಂಗ್ರಹಿಸಿ ಇನ್ನೊಂದು ವೇದ ರೂಪ ಮಾಡಲಾಗಿದೆ, ಅಂದರೆ ರೂಪಿಸಲಾಗಿದೆ ಅಂದರೆ ಸಾಮವೇದ. ಓಕೆ, ಸಾಮವೇದದ ಬಹುತೇಕ ಶ್ಲೋಕಗಳು ಋಗ್ವೇದದಿಂದಲೇ ಕಾಪಿ ಮಾಡ್ಯಾರ. ಓಕೆ, ನೆಕ್ಸ್ಟ್ ಕ್ವಶನು ಎಷ್ಟು? 13ನೇ ಕ್ವಶನು. ಕೆಳಗಿನವುಗಳಲ್ಲಿ ಯಾವುದು ಶುಕ್ಲ ಯಜುರ್ವೇದದ ಸಂಹಿತೆ? ಅಂದರೆ ಶುಕ್ಲ ಯಜುರ್ವೇದದ ಒಂದು ಸಂಹಿತೆ. ಇದು UPPSC 2018ರಲ್ಲಿ ಕೇಳಿದ ಪ್ರಶ್ನೆ. ಯಾವುದು ಅಂದ್ರೆ ವಾಜಸನೇಯಿ. ಇಲ್ಲಿ ಯಜುರ್ವೇದದ ಎರಡು ಭಾಗ, ಯಜುರ್ವೇದದಲ್ಲಿ ಎರಡು ಭಾಗಗಳಾದವು. ಒಂದು ಶುಕ್ಲ ಯಜುರ್ವೇದ, ಇನ್ನೊಂದು ಕೃಷ್ಣ ಯಜುರ್ವೇದ. ಈ ಶುಕ್ಲ ಯಜುರ್ವೇದ ಅಂದ್ರೆ ವಾಜಸನೇಯಿ ಸಂಹಿತೆ, ಕೃಷ್ಣ ಯಜುರ್ವೇದ ಅಂದ್ರೆ ತೈತ್ತಿರೀಯ ಮತ್ತು ಕಟಕ ಸಂಹಿತೆಗಳು. 14ನೇ ಪ್ರಶ್ನೆ. In which of the Vedas Sabha and Samiti are called two daughters of Prajapati? ಇದು UPPSC 2009ರಲ್ಲಿ ಕೇಳಿದ್ದು. ಅಂದರೆ ಯಾವ ವೇದದಲ್ಲಿ ಸಭೆ ಮತ್ತು ಸಮಿತಿ ಪ್ರಜಾಪತಿಯ ಇಬ್ಬರು ಪುತ್ರಿಯರೆಂದು ಹೇಳಲಾಗಿದೆ? ಯಾವುದಂದ್ರೆ ಅಥರ್ವ ವೇದದಲ್ಲಿ. ಅಥರ್ವ ವೇದದಲ್ಲಿ ಸಭಾ ಮತ್ತು ಸಮಿತಿ ರಾಜನ ಇಬ್ಬರು ಪುತ್ರಿಯರೆಂದು ಹೇಳಲಾಗ್ತದೆ. Next, Ayurveda, that is science of life, appeared first in? UPPSC 94ರಲ್ಲಿ ಕೇಳಿದ್ದು. ಆಯುರ್ವೇದ ಅಂದರೆ ಜೀವನಶಾಸ್ತ್ರ ಎಂಬ ಮೊದಲು ಯಾವ ಭಾಗದಲ್ಲಿ ಕಾಣಸಿಗುತ್ತದೆ ಅಂದ್ರೆ ಯಾವುದು? ಅಥರ್ವವೇದ. ಆಯುರ್ವೇದ ಅಥರ್ವವೇದದ ಅಂಗ. ಈ ಆಯುರ್ವೇದದಲ್ಲಿ ಔಷಧಿ, ರೋಗಗಳ ಕುರಿತು ಪರಿಹಾರ, ದೇಹ ಮನಸ್ಸಿನ ಆರೋಗ್ಯದ ಬಗ್ಗೆ ಜ್ಞಾನ ಐತಿ, ವಿಷಯ ಸಂಗ್ರಹಣೆ ಐತಿ. 16ನೇ ಪ್ರಶ್ನೆ. Which one of the following four Vedas contains an account of magical charms and spells? JPPSC, Jammu Kashmir.
ಇದು ಅಥರ್ವವೇದ. ಅಥರ್ವವೇದದಲ್ಲಿ ಮಾಟ ಮಂತ್ರಗಳ ಬಗ್ಗೆ, ಮಾಟ ಮಂತ್ರಗಳ ವಿಷಯ ಕುರಿತು ಹೇಳ್ಯಾರ. ನೆಕ್ಸ್ಟ್ 17ನೇ ಪ್ರಶ್ನೆ, Trayi is a name for UPPSC 2010ರ ಪ್ರಶ್ನೆ. ತ್ರಯಿ ಅಂದ್ರೆ ತ್ರಯಿ ಅಥವಾ ತ್ರೈ ಅಂದ್ರೆ ಮೂರು ವೇದಗಳು. ತ್ರಯಿ, ಟ್ರಯಿ ಅಂತೀವಲ್ಲ, ಟ್ರಯಿ. ಟ್ರಯಿ ಅಂದರೆ ಮೂರು ವೇದಗಳು. ಮೂರು ವೇದಗಳು, ಪ್ರಥಮ ಮೂರು ವೇದಗಳದಾವಲ್ಲ, ಅವನ್ನು ತ್ರಯಿ ಅಥವಾ ಟ್ರಯಿ ಅಂತ ಕರಿತೀವಿ. ಋಗ್ವೇದ, ಯಜುರ್ವೇದ, ಸಾಮವೇದ ಇವುಗಳನ್ನು ಮೊದಲ ಮೂರು ವೇದಗಳು ತ್ರಯಿ ಅಥವಾ ತ್ರಯಿ ಅಂತ ಕರಿತೀವಿ. Okay, next, the priest associated with King Videha Madhava referred in Shatapatha Brahmana was. ಇದು UPPSC 2015ರಲ್ಲಿ ಕೇಳಿದ್ದು. ಯಾರಂದ್ರೆ ಋಷಿ ಗೌತಮ ರಾಹುಗುಣ. 22ನೇ ಪ್ರಶ್ನೆ, teacher who taught Veda Vedanga for livelihood was called. ಜೀವನೋಪಾಯಕ್ಕಾಗಿ ವೇದ ವೇದಾಂಗವನ್ನು ಬೋಧಿಸಿದ ಗುರುವಿಗೆ ಏನೆಂದು ಕರೆಯಲಾಗ್ತಿತ್ತು? ಏನಂದ್ರೆ ಉಪಾಧ್ಯಾಯ. ಆಚಾರ್ಯ ಅಂದ್ರೆ ಧಾರ್ಮಿಕ ಗುರು, ಉಪಾಧ್ಯಾಯ ಅಂದರೆ ಜೀವನೋಪಾಯಕ್ಕಾಗಿ ಬೋಧನೆ ಮಾಡುವರು, ಪುರೋಹಿತ ಅಂದರೆ ಯಜ್ಞ ವಿಧಾನ ನಿರ್ವಹಿಸುವರು. Upanishads are book on. Upanishads ಯಾವ ವಿಷಯದ ಗ್ರಂಥಗಳು? ಯಾವುದು? ತತ್ವಶಾಸ್ತ್ರ. 24, which one of the following Vedic literature talks about salvation? ಮುಕ್ತಿ ಅಥವಾ ಮೋಕ್ಷದ ಬಗ್ಗೆ ಯಾವ ವೇದದಲ್ಲಿ ಹೇಳಲಾಗಿದೆ? ಯಾವ ವೇದ? ಉಪನಿಷತ್ತಿನಲ್ಲಿ. ಇದು UPPSC 2003ರಲ್ಲಿ ಕೇಳಿದ್ದ ಪ್ರಶ್ನೆ. ಉಪನಿಷತ್ತುಗಳಲ್ಲಿ ಮೋಕ್ಷ, ಆತ್ಮ ಮತ್ತು ಏಕತ್ವದ ಕುರಿತು ವಿಶ್ಲೇಷಣೆ ಐತೆ. ನೆಕ್ಸ್ಟ್ ಲಾಸ್ಟ್ ಕ್ವಶನು, 25ನೇ ಪ್ರಶ್ನೆ, The famous dialogue between Nachiketa and Yama is mentioned in. ಇದು UPPSC 1997ರಲ್ಲಿ. ನಚಿಕೇತ್ ಮತ್ತು ಯಮರ ನಡುವೆ ಪ್ರಸಿದ್ಧ ಸಂವಾದವು ಯಾವ ಉಪನಿಷತ್ತಿನಲ್ಲಿ ಉಲ್ಲೇಖವಾಗಿದೆ? ಅಂದ್ರೆ ಕಠೋಪನಿಷತ್ತಿನಲ್ಲಿ ಐತ್ರಿ ಇದು. ಓಕೆ, ಇಷ್ಟು. ನೆಕ್ಸ್ಟ್ ಸೆಷನಲ್ಲಿ ಭೇಟಿಯಾಗೋಣ. Thank you.